ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಕೆಬಿಜೆಎನ್ಎಲ್ ಗಾರ್ಡನ್ ಡಿ ಗ್ರೂಪ್ ನೌಕರರು 6 ತಿಂಗಳು ಸಂಬಳವಿಲ್ಲದೆ ಕಂಗಾಲಾಗಿ ಹೋರಾಟಕ್ಕೆ ಇಳಿದಿದ್ದಾರೆ. ಆಲಮಟ್ಟಿಯ ರಾಕ್ ಗಾರ್ಡನ್ನಲ್ಲಿ ಕೆಲಸ ಮಾಡೋ ಕಾರ್ಮಿಕರು ಇಲ್ಲದೆ ಗಾರ್ಡನ್ ದಿನನಿತ್ಯ ಸ್ವಚ್ಛ ಮಾಡುವ ಕೆಲಸ ಹಾಗೆ ಉಳಿದಿದೆ. ಬಂದಂತಹ ಪ್ರವಾಸಿಗರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಕ್ಲೋಸ್ ಐತ್ರಿ. ಹಿಂಗಂದ್ರೆ ಎಲ್ಲಿ ನೋಡೋಣ ಅಂತ ಕೇಳತ್ತೀವಿ. ಒಂದು 5 ಜನ ಬಂದಿದ್ದೀವಿ.
ಯಾವಾಗ ಬಂದಿದ್ದೀರಾ?
1 ಅವರ್ ಆಯ್ತು ರೀ ಬಂದು. 1 ಅವರ್ ಆಯ್ತು ಹೋಗಿ ಈ ಕಡೆ ಬಂದಿದ್ದೀವಿ. ಅದಕ್ಕೆ ಇದು ಬಂದಿದೆ, ನೋಡೋಣ ಆ ಕಡೆ ಹೋಗಿ.
ಸಂಬಂಧಿಸಿದ ಅಧಿಕಾರಿಗಳು ಇತ್ತ ತಿರುಗೂ ಕೂಡ ನೋಡುತ್ತಿಲ್ಲ ಎಂದು ಕಾರ್ಮಿಕರು ಆರೋಪಿಸಿದ್ದಾರೆ. ಗಾರ್ಡನ್ ಡಿ ಗ್ರೂಪ್ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಮಾತನಾಡಿ, ಆಲ್ಮಟ್ಟಿ ಏಷ್ಯಾದಲ್ಲಿಯೇ ಅತಿ ದೊಡ್ಡ ಅಣೆಕಟ್ಟು ಆಲಮಟ್ಟಿ. ಈ ಅಣೆಕಟ್ಟಿನ ಸುತ್ತಮುತ್ತಲೂ ನೂರಾರು ಎಕರೆಯಲ್ಲಿ ತಲೆ ಎತ್ತಿ ನಿಂತಿರುವ ಗಾರ್ಡನ್ ಇದು. ಈ ಗಾರ್ಡನ್ ವೀಕ್ಷಿಸಲು ದೇಶ ವಿದೇಶಗಳಿಂದ ಜನ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಆದರೆ ಈ ಗಾರ್ಡನ್ನಲ್ಲಿ ಹಗಲಿರುಳೆನ್ನದೆ ಶ್ರಮ ವಹಿಸಿ ದುಡಿಯುವ ಕೂಲಿ ಕಾರ್ಮಿಕರಿಗೆ, ನೌಕರರಿಗೆ ಕಳೆದ 6 ತಿಂಗಳುಗಳಿಂದ ಸಂಬಳವಿಲ್ಲದೆ ಅರೆ ಹೊಟ್ಟೆಯಲ್ಲಿಯೇ ಸೇವೆ ಸಲ್ಲಿಸುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೇಳಿದರೆ ಕೊಡುತ್ತೇವೆ ಎಂದು ಬಾಯಿ ಮಾತಿಗೆ ಹೇಳುತ್ತಾರೆ, ಆದರೆ ಯಾವುದೇ ಸ್ಪಂದನೆ ದೊರೆತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಕಾರ್ಮಿಕರು. ನಾವು ಜೀವನ ಸಾಗಿಸುವುದಾದರೂ ಹೇಗೆ, ನಮ್ಮ ಗೋಳು ಕೇಳೋರು ಯಾರು ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಈ ಹೋರಾಟಕ್ಕೆ ಸ್ಪಂದನೆ ಸಿಗದೇ ಇದ್ದಲ್ಲಿ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುವುದು ಅನಿವಾರ್ಯವಾಗುತ್ತದೆ ಎಂದು ಕೂಡ ಕಾರ್ಮಿಕರು ಎಚ್ಚರಿಕೆ ನೀಡಿದ್ದಾರೆ.
ಸರ್, ಯಾತಕ್ಕಾಗಿ ಸ್ಟ್ರೈಕ್ ಕೂತಿದ್ದೀರಿ ಇವಾಗ?
ಇವತ್ತು ಕಳೆದ ವರ್ಷ ಡಿಸೆಂಬರ್ 12ರಂದು ನಾವು ಪ್ರತಿಭಟನೆ ಮಾಡಿದೆವು. ಗಾರ್ಡನ್ ಡಿ ಗ್ರೂಪ್ ನೌಕರರ ಒಂದು ಪ್ರತಿಭಟನೆ. 6 ತಿಂಗಳ ವೇತನವನ್ನು ಕೊಡಬೇಕು ಅಂತೇಳಿ ನಾವು ದುಡಿದಿರ್ತಕ್ಕಂಥದ್ದು, ನಮ್ಮನ್ನು ಪರ್ಮನೆಂಟ್ ಮಾಡಬೇಕು, ಬಂಗಾರ ಬೆಳ್ಳಿ ಕೊಡಬೇಕು, ಮನಿ ಕೊಡಬೇಕಂತಲ್ಲ, ನಾವು ಬೆವರು ಸುರಿಸಿರ್ತಕ್ಕಂಥ ಪಗಾರ ಕೊಡಬೇಕಂತ ಹೋರಾಟ ಮಾಡ್ತಾ ಇದ್ದೆವು. 12ನೇ ತಾರೀಕಿಗೆ ಏನು ಮೀಟಿಂಗ್ ಆಯಿತು, ಮುಖ್ಯ ಇಂಜಿನಿಯರ್ ಅವರು, ಲೆಕ್ಕಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಅವರು 8ರಿಂದ 10 ದಿವಸ ಟೈಮ್ ಕೊಡ್ರಿ, ಅದ್ರ ಒಳಗಡೆ ಪೇಮೆಂಟ್ ಆದ ಅಂತ ಹೇಳಿದಾರೆ ಅವರು. ಇವತ್ತು 20 ದಿವಸ ಹತ್ತಿರ ಕಳೆದರೂ ಕೂಡ ಪೇಮೆಂಟ್ ಸುಳು ನಿಜ ಇತ್ಯರ್ಥ ಆಗಬೇಕು. ಅಲ್ಲಿ ಕೂಡ ಇವರು ಇಲಾಖೆಯವರು ಸಹಕರಿಸಬೇಕು.
ಹ್ಞೂ.
ಸರ್?
ಸುಮಾರು 160 110 ನಮ್ಮ ಕಡೆ ಇರೋರು.
ಇರೋದು.
ಟೋಟಲಿ 292 ಜನ ಅಂತೇಳಿ ಅವರ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಈಗ ಅಲ್ಲಿ ಕೃಷ್ಣ ಗಾರ್ಡನ್ ಚಾಲು ಇದೆಯಲ್ಲ, ತಮ್ಮ ಸಿಬ್ಬಂದಿ ಕೆಲಸಗಳು ಮಾಡ್ತಾ ಇದ್ದಾರೆ ಇವಾಗ.
ಚಲೋ ಇಲ್ಲ, ಬಂದೈತಿ. ಅವ್ರಲ್ರಿ, ನಮ್ಮ ಸಂಘಟನೆ ನಮ್ಮ ಸಂಘಟನೆ ನಮ್ಮ ಸಂಘಟನೆ.
ಅಲ್ಲಿ ನಮ್ಮ ಇಲಾಖೆ, ನಮ್ಮ ಸಂಘಟನೆಯಿಂದ ಸಂಬಂಧಪಡುವಂಥವ್ರು ಯಾರೂ ಇಲ್ಲ. ಇದಾರ, ಅದು ಉತ್ತರ ಕೊಡಬೇಕು ಅವರು.
ಎಷ್ಟು ಜನ ಕಾರ್ಮಿಕರು ಇದ್ದಾರೆ ಸರ್?
ಸುಮಾರು 292 ಅಂತೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥವ್ರು ಈ ಸದ್ಯಕ್ಕೆ 100-120 ಜನ ಇದ್ದಾರೆ. ಇನ್ನೂ ಕೆಲವರು ಬಂದು ಸೇರ್ತಾ ಇದ್ದಾರೆ. ಆ ಒಂದು ನೂರಾರು ಕೂಡ ನಮ್ಮ ಹತ್ರ ಅವರು ವ್ಯವಹಾರ ಮಾಡಿಲ್ಲ.
ನಿಮ್ಮ ಹೋರಾಟಕ್ಕೆ ಸ್ಪಂದನೆ ಸಿಗ್ಲಿಲ್ಲಪ್ಪ ಅಂದ್ರೆ ಮುಂದಿನ ನಡೆ ಸರ್?
ಅಲ್ಲ, ಅನಿರ್ದಿಷ್ಟ ಹೋರಾಟ ಇದು.
ತಿಂಗಳ ತಿಂಗಳ ಪಗಾರ ಬರ್ತಾವ್ರ, ತಿಂಗಳ ತಿಂಗಳ ತಗೋತಾರ, ತಿಂತಾರ, ಆಯಶ ಆರಾಮಾಗಿ AC ರೂಮ್ನ್ಯಾಗ ಕುಂದ್ರ ಕಷ್ಟ ಕಷ್ಟ ಆಗಾಕತ್ತೈತೆ ಅಂತ ಹೇಳಿ ಇಲ್ಲಿ ನಾವು ಬಂದು ಕುಂತೀವಿ. ಕೇಳಿದೆ ಹೋದ ಸಲ ಸ್ಟ್ರೈಕಿಗೆ ಕುಂತಾಗನು, ನೋಡ್ರಿ ಸರ, ನಮ್ಮ ದಿನನಿತ್ಯದ ನಮ್ಮ ಆರ್ಥಿಕ ಪರಿಸ್ಥಿತಿ ಭಾಳ, ಹಂಗಾಗಿ ಅವ್ರಿಗೆ ಟೈಮಿಂಗ್ ಕೊಟ್ಟು ನಾವು ಎದ್ದು ಹೋಗಿ ಹೊರತಾಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.